ಕಂತಳ ಐಶ್ವರ್ಯ ಮೂಲ ಲಿಂಗಾರ್ಚನೆ ಎಂಬೆ ಲಿಂಗಾರ್ಚನೆ ಲಿಂಗ ಲಿಂಗ ಅಂದ್ರೆ ನಾವು ಬರೀ ಕಲ್ಲು ಕಲ್ಲಿನ ಗುಡಿಯೊಳಗಿರುವ ಲಿಂಗ ಅದು ಲಿಂಗ ಅಲ್ಲ ಅಲ್ಲಮ್ಮ ಪ್ರಭು ಒಂದು ಸುಂದರ ಮಾತು ಬರಿತಾನೆ ಲಿಂಗ ಲಿಂಗ ಅಂದ್ರೆ ಲಿಂಗವೆಂಬುದು ಅನಂತದ ಹೆಸರು ಗುಹೇಶ್ವರನೆಂಬುದದೇನು ಲಿಂಗ ಅಂದ್ರೆ ಇಡೀ ತೋರುವ ಈ ಪ್ರಪಂಚ ವಿಶ್ವ ಅನಂತತೆ ಐತೆಲ್ಲ ಇದು ಎಲ್ಲವೂ ಲಿಂಗವೇ ಅದಕ್ಕೆ ಐಶ್ವರ್ಯ ಬರಬೇಕಾಗಿತ್ತು ಅಂದ್ರೆ ಬರೀ ದುಡ್ಡು ಗಳಿಸೋದಂತಲ್ಲ ಮೊದಲು ನಾವು ತಿಳ್ಕೊಬೇಕಾಗಿದ್ದು ಬಡತನ ಯಾಕೆ ಬಂತು ನಮಗಂತ ನಮಗೆ ಬಡತನ ಯಾಕೆ ಬಂತು ಅಂದರೆ ನಮಗೆ ಇರುವುದು ಯಾವುದು ಸಂಪತ್ತಂತ ಗೊತ್ತಾಗಿಲ್ಲ ದೇವರು ಏನು ಇದನ್ನೆಲ್ಲ ಇಟ್ಟನಲ್ಲ ಇದು ಸಂಪತ್ತಂತ ಗೊತ್ತಾಗ್ಲಾರ್ದಕ್ಕೆ ಬಡತನ ಬಂತು ನಮಗೆ ಯಾವುದು ಸಂಪತ್ತಲ್ಲ ಹೇಳಿ ಇಲ್ಲಿ ನಾವೇನು ತಿಳ್ಕೊಂಡಿವಿ ಅಂದರೆ ಬರೀ ಬಂಗಾರ ಬೆಳ್ಳಿ ದುಡ್ಡು ಇದ್ರಷ್ಟೇ ಸಂಪತ್ತಂತ ತಿಳ್ಕೊಂಡಿದ್ದಕ್ಕೆ ಬಡತನ ಬಂದೈತೆ ನಮಗೆ ಇಲ್ಲಿ ಯಾವುದು ಸಂಪತ್ತಿಲ್ಲ ದೇವನ ಸೃಷ್ಟಿಯಲ್ಲಿ ಈ ವಿಶ್ವ ಅನಂತವಾಗಿರುವಂಥ ವಿಶ್ವ ಇದು ದೇವನ ಸಂಪತ್ತಿದೆ ಅಲ್ಲ ಚಿತ್ತ ಶುದ್ಧದಲ್ಲಿ ಕಾಯಕವ ಮಾಡುವ ಶರಣಂಗೆ ಎತ್ತೆತ್ತ ನೋಡಿದ ಡತ್ತತ್ತ ಲಕ್ಷ್ಮಿ ತಾನಾಗಿಪ್ಪಳು ಏನು ಒಬ್ಬ ರೈತ ಹೊಲದಾಗ ದುಡಿದ್ರೆ ಹೆಂಗೆ ದುಡಿಬೇಕು ಅಂದ್ರೆ ಭೂಮಿ ತಾಯಿ ಅಂತಿರ್ಬೇಕು ನಾನಾ ದಣ್ಕೊಂಡಿನಪ್ಪ ಸ್ವಲ್ಪ ನೀರು ರೆಸ್ಟ್ ಮಾಡಿ ಹೋಗಂತ ಭೂಮಿ ತಾಯಿ ಅಂತಿರ್ಬೇಕು ಹಂಗೆ ದುಡಿಯೋದು ಮನುಷ್ಯ ಭೂಮಿ ಸಂಪತ್ತಲ್ಲೇನು ಹೇಳಿ ಭೂಮಿ ಭೂಮಿಯಂಥ ಸಂಪತ್ತು ಏನು ಅದ್ಭುತವಾದ ಸಂಪತ್ತು ಮಣ್ಣಿನೊಳಗೆಟ್ಟಾನ ದೇವರು ನೀವು ಇಲ್ಲೆಲ್ಲ ಗಿಡ ಹಚ್ಚಿರಿ ಮಾವಿನ ಗಿಡ ಹಚ್ಚಿರಿ ತೆಂಗಿನ ಗಿಡ ಹಚ್ಚಿರಿ ಒಂದು ಮಾವಿನ ಸಸಿ ಸುಮ್ಮನೆ ಏನೂ ಇಲ್ಲ ನೀವು ಚೀಪಿ ಗೊಟ್ಟ ಒಗೆದಿರಿ ಅದ್ರಾಗ ಹೌದಲ್ಲ ಚೀಪಿ ಗೊಟ್ಟ ಒಗೆದಿರಿ ಗೊಟ್ಟ ಒಗೆದಿರಿ ಅಲ್ಲೇನೂ ಇಲ್ಲ ಬರೀ ಮಣ್ಣದು ಸಸಿ ಬರ್ತೈತೊಂದು ಗೊಟ್ಟದೊಳಗಿಂದ ಸಸಿ ಬಂದಿದ್ದು ಎಲ್ಲಿಂದ ಅದೇ ಮಣ್ಣಿನಿಂದ ಹೋದಲ್ಲ ಮಣ್ಣು ಬಿಟ್ಟು ಏನರ ಬಂದೈತೆ ಸಸಿ ಬಂದಿದ್ದು ಮಣ್ಣಿನಿಂದ ಮುಂದೆ ಗಿಡ ಆಗಿದ್ದು ಅದೇ ಮಣ್ಣಿನಿಂದ ಮುಂದೆ ಹಣ್ಣು ಬಂದಿದ್ದು ಅದೇ ಮಣ್ಣಿನಿಂದ ಏನು ಮಜಾ ಹೇಳ್ತಾರಂದ್ರೆ ಗೊಟ್ಟ ಬಂದಿದ್ದು ಮಣ್ಣಿನಿಂದ ಸಸಿ ಬಂದಿದ್ದು ಮಣ್ಣಿನಿಂದ ಗಿಡ ಬಂದಿದ್ದು ಮಣ್ಣಿನಿಂದ ಹೂವು ಬಂದಿದ್ದು ಮಣ್ಣಿನಿಂದ ಹಣ್ಣು ಬಂದಿದ್ದು ಮಣ್ಣಿನಿಂದ ಹಣ್ಣು ತಿಂದರೂ ಮಣ್ಣು ತಿಂದಂಗೆ ಆಗೋದಿಲ್ಲ ಮಣ್ಣು ಬಿಟ್ಟರೆ ಹಣ್ಣ ಬರೋದಿಲ್ಲ ಇದು ಭೂಮಿ ತಾಯಿಯ ಸಂಪತ್ತು ಮಣ್ಣು ಬಿಟ್ಟರೆ ಏನಾರ ಬೆಳಲಿಕ್ಕೆ ಆಗ್ತೈತೆ ನಮಗಿದು ಮಣ್ಣು ಸಂಪತ್ತು ನೀರು ಸಂಪತ್ತು ಗಾಳಿ ಸಂಪತ್ತು ನೀವು ನೋಡಿದ್ರೆ ಎಲ್ಲ ಆಕ್ಸಿಜನ್ ಕೊರೋನಾದಾಗ ನೀವು ಅನ್ಬೋದು ನನಗೇನು ಇಷ್ಟು ಎಕರೆ ಹೊಲ ಹಿಡ್ದೀನಿ ಇಷ್ಟು ಸಂಪತ್ತೈತಿ ನನ್ನ ಯಾರು ಏನು ಮಾಡ್ತಾರೆ ಕಂಡವ್ರಿಗೆಲ್ಲ ನೀನು ನೋಡ್ಕೊಂತೀನಿ ಹೋಗಿ ಅಂತಿರ್ತಾರೆ ಸ್ವಲ್ಪ ಇಂಗ್ಲೀಷ್ ಅಂದ್ರೆ ಹಳ್ಳ್ಯಾಗ ಐ ಸಿ ಯು ಅಂತಿರ್ತಾರೆ ಅವರು ನೀವು ನೋಡ್ರಿ ನೀನು ನೋಡ್ಕೊಂತೀನಿ ಐ ಸಿ ಯು ಅಂದ್ರೆ ಇಂಗ್ಲೀಷ್ನ್ಯಾಗ ಯಾವ ಇಂಗ್ಲೀಷ್ನ್ಯಾಗ ಐ ಸಿ ಯು ಅಂದ್ರೆ ಕನ್ನಡದಾಗ ನೀನು ನೋಡ್ಕೊತಿನ ಹೋಗ ಅಂದಂಗೆ ಅಂತಿರ್ತಾರೆ ಇಲ್ಲ ಐ ಸಿ ಯು ಅಂತಿರ್ತಾರೆ ಯದಕ್ಕೆ ಏನು ಇಪ್ಪತ್ತು ಎಕರೆ ಕಬ್ಬು ಹಚ್ಚನ ಒಂದು ಮನೆ ಕಟ್ಟೆನ ಒಂದು ಸೆಕೆಂಡ್ ಹ್ಯಾಂಡ್ ಕಾರ್ ತೊಗೊಂಡಾಡ್ತಾನೆ ಇಷ್ಟಕ್ಕೆ ಐ ಸಿ ಯು ಅಂತಿರ್ತಾನ ಅದು ಇವ ಇಲ್ಲಿ ಐಸಿಯು ಅಂತಿರ್ತಾನೆ ಹೋಗಿ ಮುಪ್ಪಾದ ಮೇಲೆ ಒಗಿತಿರ್ತಾರಲ್ಲ ನನಗಲ್ಲಿ ಆಕ್ಸಿಡೆಂಟ್ ಆಗಿ ಬಿದ್ದಿ ಅಂದ್ರೆ ಕೊಮದಾಗ ಇಟ್ಟಿರ್ತಾರಲ್ಲ ಎಲ್ಲಿ ಇಟ್ಟಿರ್ತಾರ ಹಾ ಅವಾಗ ಅದು ಅಂತೈತಿ ಇಲ್ಲಿ ಬಾ ಐ ಸಿ ಯು ಅಂತ ಅದು ಅಂತಿರ್ತೈತಿ ದಿಸ್ ವಿಡಿಯೋ ಇಫ್ ಯು ಎಂಜಾಯ್ like ದ ಲೈಕ್ ಬಟನ್ bell ನೋಟಿಫಿಕೊಂಡು